ಅಂದರೆ ದೊಡ್ಡ ಮೀನು ಕಾಣ್ತದೆ. ಸೊ ಅದ ನಡುವಲ್ಲಿ ಉಂಟು. ಸೊ ಹಾಗೆ ರಾಯನ್ ಬಾಬು ರಾಯು ರಾಯ್ ಮುಲ್ದಲೆ high.
Hello viewers, Karunada Dampathi YouTube ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ, welcome back to our YouTube channel. ನಮ್ಮ ಕೆರೆಯಲ್ಲಿ ಮೀನು ಹಿಡ್ದಿದ್ದಾರಂತೆ, ಸೊ ಹಾಗೆ ನೋಡ್ಕೊಂಡು ಬರೋಣ ಅಂತ ಇಲ್ಲಿಗೆ ಬಂದೆ. ಮೀನು ಎಷ್ಟು ದೊಡ್ಡ ಮೀನು ಉಂಟಂತ ಈಗ ನೋಡಬೇಕು. ಸೊ ನಾನು ನೋಡ್ಕೊಂಡು ಬರ್ತೇನೆ. ಒಂಡಿಯೇ ಮೀನು ಮೀನು ಉಂಟು ಪೊಗ ಬಂಡೆ ಮೀನು ಹೋಯ್ತು ಒಂದೊಂದು. ಹಾಂ ತಿಕ್ಕುಜಿ ಅಯ್ಯಯ್ಯ ಇಂಚಿ ಬಲ್ಲೆಗೆ ಇಂಚಿ ಆ ಕೇರ ಪೋಯಿನಕ ಪೋಪುಂಡು. ಅದೇ ಇಂಚಿ ಬತ್ತನದೇ. ಅವು ಇಂಚಿ ಬೈದಂಡಾತು, ಅವು ಅಂಚಿ ಬೋಣು. ನಮ್ಮ ರಾಯನ್ ಕೂಡ ನೋಡ್ಲಿಕ್ಕಂತ ಬಂದದ್ದು, ಅಮ್ಮ ಕರ್ಕೊಂಡು ಬಂದಿದ್ದಾರೆ ಅವರನ್ನು ಕೂಡ ನೋಡ್ಲಿಕ್ಕೆ. ಅದು ಉಂಟಲ್ಲ, ಗಾಲನ ಇಟ್ಕೊಂಡು ಹೋಯ್ತು. ಸೊ ಇವರ ಕೈಯಿಂದ ಅದು ತಪ್ಪಿ ಹೋದದ್ದು ಗಾಲ. ಸೊ ಅದು ಎಳ್ಕೊಂಡು ಮುಂದೆನೇ ಹೋಗ್ತಾ ಉಂಟು. ಇನ್ನು ಅದಕ್ಕೆ ಸಾಕಾಗಿ ಅದು ನಿಲ್ಲಬೇಕಂತೆ. ಅವರು ಓಡ್ತಿದ್ದಾರೆ ನೋಡಿ ಅಲ್ಲಿ. ನಾನು ಓಡಿ ಬಂದದ್ದು ನಿಮಗೆ ತೋರಿಸೋಣ ಅಂತ. ಸೊ ಅದು ಈಗ ಎಲ್ಲಿಗೆ ಬರ್ತದೆ ಅಂತ ನೋಡಬೇಕೀಗ. ಎಲ್ಲ ಆಚೆ ಹೋಯಿತು ನೋಡಿ, ಆಚೆ ಸೈಡ್ ಹೋಯಿತು. ನಾನು ನಿಮಗೆ ತೋರಿಸೋಣ ಅಂತ ಇಲ್ಲಿ ಓಡ್ಕೊಂಡು ಬಂದದ್ದು, ಮಲಗಿದ್ದೆ. ಸೊ ನಿಮಗೂ ಕೂಡ ತೋರಿಸೋಣ ಅಂತ ಇಲ್ಲಿ ಓಡ್ಕೊಂಡು ಬಂದದ್ದು. ಅಮ್ಮ ಮಗುನ ಕರ್ಕೊಂಡು ಓಡ್ಕೊಂಡು ಬಂದಿದ್ದಾರೆ, ಯಾಕಂತ ಹೇಳಿದರೆ ಮಗು ಒಬ್ಬನೇ ಇದ್ದ. ಸೊ ಎಷ್ಟು ದೊಡ್ಡ ಮೀನಿರ್ಬೋದು ಅಂತ ನೋಡ್ಕೊಂಡು ಬರೋಣ ಅಂತ ಓಡ್ಕೊಂಡು ಬಂದದ್ದು. ಸೊ ಅದು ಹೋಯ್ತು, ಆಚೆ ಹೋಯ್ತು. ಇನ್ನು ನೋಡಬೇಕು, ಈಚೆ ಸೈಡ್ ಬರೋದು ಡೌಟು. ಸೊ ಆಚೆ ಸೈಡ್ ಉಂಟು ನೋಡೋಣ. ಅದು ನಮ್ಮನ್ನು ಆಟ ಆಡಿಸ್ತಾ ಉಂಟು, ನಮ್ಮನ್ನಲ್ಲ ಅವರನ್ನು. ಸೊ ಪುನಃ ಈಚೆ ಬಂದದ್ದು, ಪುನಃ ಟರ್ನ್ ತಿರ್ಕೊಂಡು ಆಚೆ ಹೋಯ್ತಂತೆ. ಸೊ ನಾನಿಲ್ಲಿ ಪುನಃ ಬಂತಂತ ಪುನಃ ನೋಡ್ಕೊಂಡು ಬಂದೆ. ಸೊ ಪುನಃ ಬರ್ತದ ಅಂತ ಪುನಃ ಈಚೆ ಬರ್ತಿದ್ದಾರೆ. ಇಲ್ಲಿ ನೋಡಿ, ನಿಮಗೆ ಕಾಣ್ತುಂಟು ಗೊತ್ತಿಲ್ಲ. ಪುನಃ ಆಚೆ ಹೋಯ್ತು.
ಅದು ಉಂಟಲ್ಲ, ಅಂದರೆ ದೊಡ್ಡ ಮೀನು ಕಾಣ್ತದೆ. ಸೊ ಅದ ನಡುವಲ್ಲಿ ಉಂಟು. ಸೊ ಹಾಗೆ ಇಳಿದು ಯಾರಿಗೂ ಸಹ ಹೋಗ್ಬೋದು, ಆದರೆ ಇಳಿದು ಹೋದರೆ ಫುಲ್ ಒದ್ದೆ ಆಗ್ತಾರಲ್ಲ, ಅದಕ್ಕೋಸ್ಕರ ಒಂದು ದೊಡ್ಡ ಕೋಲು ಇಟ್ಕೊಂಡು ಅದನ್ನು ಎಳಿಬೇಕಂತ ನನ್ನ ತಮ್ಮ ಎಳಿಬೇಕಂತ ಇದು ಮಾಡಿದ, ಆದರೆ ಅದಾಗಲಿಲ್ಲ. ಅವನನ್ನೇ ಎಳ್ಕೊಂಡು ಹೋಯಿತು. ಸೊ ಅವನು ಚಿಕ್ಕವನಲ್ಲ, ಸೊ ಅವನನ್ನೇ ಎಳ್ಕೊಂಡು ಹೋಯಿತು. ಸೊ ಹಾಗೆ ಈಗ ಅವನ ಅಪ್ಪ ಈಗ ಒಂದು ದೊಡ್ಡ ಕೋಲು ತಗೊಂಡೋಗಿದ್ದಾರೆ ನಮ್ಮದು. ಇನ್ನು ನೋಡೋಣ. ನಾನು ಫಸ್ಟ್ ಟೈಮ್ ಅಂದರೆ ಹಿಡಿಯೋದೆಲ್ಲ ನೋಡ್ತಿದ್ದೆ, ಆದರೆ ಈ ಥರ ಕೋಲನ್ನು ಎಳ್ಕೊಂಡು ಹೋಗೋದು, ಇವರ ಹಿಂದೆಯಿಂದ ಹೋಗೋದೆಲ್ಲ ಫಸ್ಟ್ ಟೈಮ್ ನೋಡೋದು. ಸೊ ಈಗ ನೋಡಬೇಕೀಗ ಕಾಣ್ತದಾ ಇಲ್ವಾ ಅಂತ. ನನಗೆ ಡೌಟು, ನನಗೆ ಈಗ ವೀಡಿಯೋ ಮಾಡಲಿಕ್ಕೆ ಸಿಗೋದು. ಪುನಃ ಎಲ್ಲಿ ಹೋಯಿತು? ನಾನೀಗ ನಿಮಗೆ ತೋರಿಸೋಣ ಅಂತ ನಾನಿಲ್ಲಿ ಗದ್ದೆ ಸೈಡ್ ಬಂದೆ. ತುಂಬ ಸಮಯ ಆಯಿತು ಈಚೆ ಸೈಡ್ ಬರದೆ. ನಂದು ಫೋಟೋಶೂಟಿಗೆ ಅಂತ ಇಲ್ಲಿ ಸ ಈಚೆ ಸೈಡ್ ಬಂದದ್ದು, ಆನಂತರ ಬರಲಿಲ್ಲ. ಇಲ್ಲಿ ನೋಡಿ ನಮ್ಮದು ಬೋಟಿಂಗ್ ಕೂಡ ನಿಂತಿದೆ. ಯಾಕಂತ ಹೇಳಿದರೆ ಜನ ಬರೋದಿಲ್ಲ, ಮತ್ತು ಬೋಟಿಂಗ್ ಕೂಡ ಸರಿಯಾಗಿ ಆಗೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ ನಿಂತಿದೆ. ಸೊ ಅವರು ನೋಡಿ ಅಂತ ಅಲ್ಲಿ ಇಜ್ಜಿ ಅವು ನಡುಟುಂಡೆ ಕೋಲು ಕೋಲು ನಡುಟುಂಡು. ಸೊ ಅಲ್ಲಿ ಉಂಟಾಯ್ತಾ ನೋಡಿ, ಅವ್ರು ನಿಂತಿದ್ದಾರಲ್ಲ ಅಲ್ಲಿ ಉಂಟು. ಮೀನಿಗೆ ಸಾಕಾಯ್ತು ಕಾಣ್ತದೆ, ಅದಕ್ಕೆ ಅಲ್ಲಿ ನಡುವಲ್ಲಿ ನಿಂತಿದೆ. ಇಲ್ಲದ್ರೆ ಈಚೆ ಸೈಡ್ ಬರ್ಬೋದು. ಈಗ ನಡುವಲ್ಲಿ ಉಂಟು, ಆಚೆ ಸಹ ಇಲ್ಲ ಈಚೆ ಸಹ ಇಲ್ಲ. ಸೊ ಯಾರಾದರೂ ಈಗ ಹೋಗಿಯೇ ತರಬೇಕಾ ಅಂತ. ಸೊ ಅದು ಉದ್ದಕ್ಕೆ ಹೋಗ್ತಾ ಉಂಟು, ಯಾಕಂದರೆ ಈಚೆ ಸೈಡ್ ಬಂದಿದ್ರೆ ಒಳ್ಳೆದಿತ್ತು. ಸೊ ಅದು ಆಚೆ ಸೈಡ್ ಹೋಗ್ತಾ ಉಂಟು, ಫುಲ್ಲು ಎಂಡ್ ಪಾಯಿಂಟಿಗೆ ಹೋಗ್ತಾ ಅಂತ. ಸೊ ಹಾಗೆ ನನ್ನ ತಮ್ಮ ಅಲ್ಲಿ ನೋಡ್ಕೊಂಡು ಕೂತ್ಕೊಂಡಿದ್ದಾನೆ. ಅದು ಕೋಲನ್ನು ಎಳ್ಕೊಂಡು ಹೋಗುದು ನೋಡಿದ್ರೆ ಖುಷಿ ಆಗ್ತದೆ. ಒಮ್ಮೆ ಸಾಕಾಯ್ತು ಅದಕ್ಕೆ, ಅದಕ್ಕೆ ನಡುವಲ್ಲಿ ನಿಂತಿತ್ತು. ಈಗ ಪುನಃ ಹೋಗ್ತಾ ಉಂಟು ಆಚೆ ಸೈಡ್ಗೆ ಎಳ್ಕೊಂಡು. ಸೊ ಎಂತ ಪ್ಲ್ಯಾನ್ ಮಾಡ್ತಾರಂತೆ. ಆಚೆ ಸೈಡಿಂದ ಹೋಗ್ಬೋದು, ಆದರೆ ಅದು ಸ್ವಲ್ಪ ಡೇಂಜರ್, ಮತ್ತು ನಾಗಬನ ಕೂಡ ಉಂಟು ಆಚೆ ಸೈಡಲ್ಲಿ ನಮ್ಮದು. ಸೊ ಹಾಗೆ ಆಚೆ ಸೈಡಿಗೆ ಹೋಗುವುದಿಲ್ಲ, ಮತ್ತು ಸೈಡಲ್ಲಿ ಹೋಗಬೇಕು, ಅಲ್ಲಿ ಮುಳ್ಳೆಲ್ಲ ಉಂಟು, ಕ್ಲೀನೆಲ್ಲ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಹೋಗುವುದಿಲ್ಲ. ಇವರೊಟ್ಟಿಗೆ ನಾನು ಕೂಡ ಹೋಗ್ತೀನಿ. ಮುಂಚೆ ಉಂಟಲ್ಲ ಇದು ತುಂಬ ಕ್ಲೀನ್ ಇತ್ತು, ಈಗೆಲ್ಲ ಹಾಳು ಮಾಡಿ ಹಾಳು ಮಾಡಿ ಹಾಕಿ ಅಂತ ಹೇಳಿದರೆ ಕ್ಲೀನ್ ಮಾಡಲಿಲ್ಲ. ಸೊ ಇಲ್ಲಿ ಇದರದ್ದು ಎಲೆ ಎಲ್ಲ ಬಿದ್ದು ಉಂಟಲ್ಲ, ಫುಲ್ ಉದುರಿ ಎಲ್ಲ ಹೋಗಿದೆ ಎಲೆ ಎಲ್ಲ. ಸೊ ಹಾಗೆ ಇಲ್ಲೆಲ್ಲ ಕ್ಲೀನೆಲ್ಲ ಮಾಡಲಿಲ್ಲ. ಮುಂಚೆಲ್ಲ ಎಷ್ಟು ಚೆಂದ ಅಂದರೆ ಕೂಲ್ ಪ್ಲೇಸ್ ಕೂಡ, ಕೂತ್ಕೊಳ್ಳಿಕ್ಕೆ ಸಹ ಒಳ್ಳೆಯದಾಗ್ತಿತ್ತು. ನಾನು ನಿಮಗೆ ತೋರಿಸ್ಬೇಕಂತ ಇಲ್ಲಿ ತನಕ ಬಂದಿದ್ದೇನೆ, ನೋಡೋಣ ಏನಾಗ್ತದೆ ಅಂತ ಗೊತ್ತಿಲ್ಲ. ನೋಡಲಿಕ್ಕೆ ಸಿಕ್ಕರೆ ನನಗೂ ನೋಡಲಿಕ್ಕೆ ಸಿಗ್ತದೆ, ನಿಮಗೂ ನೋಡಲಿಕ್ಕೆ ಸಿಗ್ತದೆ. ನೋಡೋಣ ಹೇಗೆ ಆಗ್ತದೆ ಎಂತ ಅಂತ.
ನೋಡಿ ಅಂತೆ. ನಾವು ಫೋಟೋಶೂಟ್ ಮಾಡುವಾಗ ಆವತ್ತು ಅಷ್ಟೊಂದು ಬಳ್ಳೆ ಎಲ್ಲ ಬಂದಿರಲಿಲ್ಲ, ಈಗ ತುಂಬ ಬಳ್ಳೆ ಬಂದಿದೆ. ಅವರೆಂಥದ ಹಗ್ಗ ಎಲ್ಲ ಕಟ್ಟಿ ಎಂಥದ ಮಾಡ್ತಿದ್ದಾರೆ.
ಈ ಒಂಜಿ ಮಾರ್ರೆ.
ಓ ಅಯ್ಯೋ ಅಯ್ಯೋ,
ತೊಡಂಗ ತೊಡಂಗ.
ಏ ಪತಿನೇ ಇಜ್ಜೋ ಇದು.
ಬರ್ ಬರ್ ಬರ್.
ಆ ತೊಡಂಕಂಡ್ರೋಡೆ ಹೋಯ್ ಮೂಲ ತಿತ್ತೀನಿ.
ತೊಡಂಗ. ಮೊಬೈಲ್ ಮೊಬೈಲ್ ಮಗಳು ಒಂಜಿ ಮಲ್ಪುವೆ ಮಾರ್ರೆ.
ಈಗ ಒಂದು ಕೋ ಇಂಚ ಇತ್ತಂಡ ಅದೇ. ಅಯ್ಯೋ ಬುಡ್ ಬುಡ್ ಬುಡ್, ಇಂಚಿ ಬತ್ತ ನಂದು ಕೋಲು ಡಿನ್ ಮಲ್ಪರ ಆಪುನ ತೂಲೆಗೆ. ಬತ್ತ ಬತ್ತ ಇಂಚಿ ಅಯ್ಯೋ ತೊಡಿ ತೋರ್ಸು. ಬರಡು ಬರಡು, ಆ ಬರಡು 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 ಮೆಲ್ಲಂಬೆ.
ಹಾ, ಅಲ್ಪ ಅಲ್ಪ. ಬತ್ತಿ ಬಿಡು. ಬಿಡು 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 ಬತ್ತಿ.
ಹತ್ರ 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 ಹತ್ರ.
ಮೀನಿತ್ತೆ.
ಅವು ಇಲ್ಲಲ್ಪ ಕೊಂಡಾಗ ಉಂದಾಂಡಿ ಅಡೆ ಮುಟ್ಟ ಕೊಂಡಾಗ
ಇದನ್ನ ಮುಲ್ಪ ಉಂಟು. ಅವತ್ತು ಮಿತ್ತು ಬರಲ್ಲ ಆತು ಮಲ್ಲ.
ಮೆಲ್ಲ ಮೆಲ್ಲ ಅರೆ ಬತ್ತು ಮೆ ಈಗ ಅರೆ ಬತ್ತು ಈಗ ದಂಡಿಗೆಲ್ಲ ತೊಂಪೋಡು.
ಅಂದಿ.
ಇಲ್ಲ ಮುಟ್ಟ ಮುಟ್ಟ ಸ್ವಲ್ಪ ದಂಡೆ ಉಂಟತ.
ಆ ಕೋಲಲ್ಲಿ ಮೀನುಂಟು, ಅವರು ಗಾಲ ಹಾಕಿದ್ದು ಆ ಕೋಲಲ್ಲಿ. ಸೊ ಹಾಗೆ ಅದು ಕೋಲನ್ನು ಇಟ್ಕೊಂಡು ಮೀನು ಹೋಗಿದೆ. ಸೊ ಅದರಲ್ಲಿ ಮೀನಿದ್ದಿದ್ರಿಂದ ನಾವು ಮನೆ ತನಕ ಆ ಕೋಲನ್ನು ಹಾಗೆಯೇ ತಗೊಂಡು ಹೋದರೆ ಗಾಲ ಕಟ್ಟಾಗಿ ಮೀನು ಹೋಗ್ಬೋದು. ಅದಕ್ಕೋಸ್ಕರ ಇಲ್ಲಿ ಒಂದು ಸ್ಟೆಪ್ ಥರ ಉಂಟು, ಅಲ್ಲಿಗೆ ತಗೊಂಡು ಬಂದು ಮೀನನ್ನು ತೆಗೆಯೋಣ ಅಂತ ಹೇಳಿ ಇಲ್ಲಿಗೆ ತಗೊಂಡು ಬರ್ತಿದ್ದಾರೆ.
ಇಲ್ಲ ಇಲ್ಲ
ಅಲ್ಲ, ಮುಳ್ಳು ಮೀನು. ಇದು ಮಲ್ಲ ಮೀನಿಯಾ?
ಬಾರಿ ಸೋಪಾನ್ ಮಾರ.
ಶೀಟ್ ಮುಳ್ಳು. ಪಿಪ್ಪೆ ಪಿಪ್ಪಿ ಪತ್ತು ಮೂಲುಂಡು ಮೊಬೈಲ್. ಫೈನಲಿ ಮೀನು ಸಿಕ್ತು. ಫೈನಲಿ ಮೀನನ್ನು ಇಟ್ಕೊಂಡೇ ಬಂದ್ವಿ. ಹಿಡ್ದದವರು, ನಾನು ಸ್ವಲ್ಪ ವೀ ನಾನು ಸ್ವಲ್ಪ ವ್ಲಾಗ್ ಮಾಡೋಣ ಅಂತ ಇಟ್ಕೊಂಡು ಬಂದೆ. ಸೊ ಅದು ಉಂಟಲ್ಲ, ಎಲ್ಲಿ ತನಕ ಹೋಗಿತ್ತು ಅಂತ ಹೇಳಿದರೆ ನಮ್ಮ ಮನೆಯಿಂದ ಸೀದಾ ಅಲ್ಲಿ ತನಕ ಹೋಗಿತ್ತು. ಸೊ ತುಂಬ ದೂರ ಹೋಗಿತ್ತು. ಆ ಗಾಲನ ಕೋಲನ್ನು ಇಟ್ಕೊಂಡೇ ಹೋಗಿದ್ದು. ಸೊ ಅದಷ್ಟು ದೊಡ್ಡ ಮೀನಾಗಿದ್ದರಿಂದ ನನ್ನ ತಮ್ಮನಿಗೆ ಹಿಡಿಲಿಕ್ಕೂ ಕೂಡ ಆಗಲಿಲ್ಲ. ಸೊ ಹಾಗೆ ಅದು ಸೀದಾ ಹೋಗಿತ್ತು ಅಲ್ಲಿ ತನಕ. ಈಗ ಫೈನಲಿ ಇಟ್ಕೊಂಡು ಬಂದರು. ಅಷ್ಟು ದೊಡ್ಡ ಮೀನುಂಟಲ್ಲ, ನಾವು ತಿನ್ನೋದಿಲ್ಲ. ನಾನು ಮುಂಚೆ ತಿಂತಿದ್ದೆ, ಈಗ ತಿನ್ನೋದಿಲ್ಲ. ಈಗ ಯಾಕೋ ನನಗೆ ಅದು ಇಷ್ಟ ಆಗ್ತಿಲ್ಲ. ಮುಂಚೆ ಅದು ತುಂಬ ಇಷ್ಟ, ಈಗ ಅಷ್ಟೊಂದು ಇಷ್ಟ ಆಗ್ತಿಲ್ಲ. ಸೊ ನಾನು ಲಾಗ್ ಮಾಡಬೇಕಂತಲೇ ಮಲಗಿದ್ದೆ. ಸೊ ಅಮ್ಮ ಹೇಳಿದರು ಹೀಗಾಯ್ತು ಅಂತ. ಪುನಃ ನಾನು ನೋಡ್ಕೊಂಡು ಬಂದು ಅಲ್ಲಿ ನಿಂತೆ. ಸೊ ಇನ್ನು ಆಗೋದಿಲ್ಲ ಅಂತ ಅಂದ್ಕೊಂಡು ಪುನಃ ಇಟ್ಕೊಂಡು ವೀಡಿಯೋನ ಇಟ್ಕೊಂಡು ಅಲ್ಲಿ ತನಕ ಹೋಗಿ, ಈಗ ಮೊಬೈಲ್ ಇಟ್ಕೊಂಡು ಅಲ್ಲಿ ತನಕ ಹೋಗಿ ಈಗ ಫೈನಲಿ ತಗೊಂಡು ಬಂದ್ವಿ. ಸೊ ಅವರು ಅವರಿಗೆ ಮೀನು ಹಿಡಿಯೋದೆಲ್ಲ ಇಷ್ಟ ನಮ್ಮ ಮಾವನಿಗೆ. ಸೊ ಹಾಗೆ ಅವರು ಮೀನು ಹಿಡಲಿಕ್ಕೆ ಬರ್ತಾರೆ ಸಂಡೇ ಸಂಡೇ.
ಚಿಕ್ಕ ಚಿಕ್ಕ ಮೀನೆಲ್ಲ ಸಿಗ್ತದೆ, ಆದರೆ ಎಷ್ಟು ದೊಡ್ಡ ಮೀನು ಸಿಗೋದು ತುಂಬ ಅಪರೂಪ. ಸಿಗ್ತದೆ, ಆದರೆ ಅಪರೂಪ. ಸೊ ಅಮ್ಮ ಹೋದರು ಮೀನು ನೋಡ್ಲಿಕ್ಕಂತ. ಸೊ ನಾನು ಈಚೆ ಬಂದೆ. ಮಗು ಕೂಡ ಇದು ಮಗುನ ಕರ್ಕೊಂಡು ಅಲ್ಲಿ ತನಕ ಹೋಗಿದ್ವಿ. ಮತ್ತು ಚಳಿ ಅಲ್ಲ, ಸೊ ನದಿ ತೀರದಲ್ಲಿ ಬೇಡ ಅಂತ ಅಮ್ಮ ಮನೆಗೆ ಕರ್ಕೊಂಡ್ಬಂದರು. ಯಾಕಂತ ಹೇಳಿದರೆ ಅದು ಅಷ್ಟು ದೂರ ಹೋಗಿತ್ತಲ್ಲ, ಸೊ ಅದಕ್ಕೋಸ್ಕರ. ಮೀನು ಮೀನು ಮೀನುಂಟು, ಹೋಗಿ ನೋಡಿ ಅಂತ. ಮೀನು ಮೀನುಂಟು ಪೋಲಿ. ಮಲ್ಲ ಮಲ್ಲ ಉಯ್ತು ಮಲ್ಲ. ಹಾಂ, ಪೋಲಿ ಪೋಲಿ ಪೋಲೆ. ಸೊ ಅವರನ್ನು ಕೂಡ ಕಳಿಸಿದ್ದು ನೋಡಲಿ ಪಾಪ ಮೀನನ್ನು, ಅಷ್ಟು ದೊಡ್ಡ ಮೀನನ್ನು. ಎಲ್ಲರೂ ಅಲ್ಲಿ ನೋಡ್ತಿದ್ದಾರೆ. ಸೊ ನಾನು ಮತ್ತೆ ರಾಯನಿಗ ಮನೆಯಲ್ಲಿ ನಿಂತ್ಕೊಂಡಿದ್ದೇವೆ. ಅಮ್ಮ ಹೋದ್ರಲ್ಲ, ಸೊ ಬೇಡ ಅಲ್ಲಿ ಅಲ್ಲಿಗೆ ಹೋಗುದಂತ ಹೇಳಿ ಇವನನ್ನು ನಾನು ಇಟ್ಕೊಂಡು ಇಲ್ಲಿ ಹೊರಗಡೆ ನಿಂತಿದ್ದೇನೆ. ರಾಯು ರಾಯು ಮುಂದಲೆ ಹೈ ಮಮ್ಮ ರಾಯು. ಸೊ ಹಾಗೆ ಒಂದು ಫೈನಲಿ ಮೀನು ಸಿಕ್ತು. ಸೊ ಈ ಥರ ಎಲ್ಲ ಇದ್ದರೆ ಉಂಟಲ್ಲ, ವ್ಲಾಗೆಲ್ಲ ಮಾಡಲಿಕ್ಕೆ ತುಂಬ ಖುಷಿ ಕೂಡ ಆಗ್ತದೆ. ಸೊ ಹಾಗೆ ಒಂದು ವ್ಲಾಗ್ ಕೂಡ ಮಾಡಿದ್ದಾಗೆ ಆಯಿತು. ಇವತ್ತಿಗೆ ಈ ವಿಡಿಯೋನ ನಾನು ಇವತ್ತು ಎಂಡ್ ಮಾಡ್ತಿದ್ದೇನೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. Thank you. Bye. ಮುಂದಲೆ ರೋಜಾ ಅವನು ಹಿಂದೆ ನೋಡ್ತಿದ್ದಾನೆ, ಕೋಳಿ ಎಲ್ಲ ಉಂಟಲ್ಲ, ಸೊ ಹಾಗೆ ಹಿಂದೆ ನೋಡ್ತಿದ್ದಾನೆ. ಬಾಯ್ ಎಲ್ರಿಗೂ.